Wayanadu ದುರಂತ ಸ್ಥಳದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪರಿಶೀಲನೆ ಮಾಡಿದ್ದಾರೆ. ಭೂಕುಸಿತದ ಭೀಕರತೆ ಬಗ್ಗೆ ಅಧಿಕಾರಿಗಳಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಮಾಹಿತಿ ಪಡೆದುಕೊಂಡಿದ್ದಾರೆ. ಇನ್ನು ಮಣಿಪುರಕ್ಕೆ ನೀವು ಭೇಟಿ ಮಾಡೋದು ಯಾವಾಗ ಅಂತ ಕಾಂಗ್ರೆಸ್ ಈಗ ಪ್ರಶ್ನೆ ಮಾಡ್ತಾ ಇದೆ. ಅಜೈವಿಕ ಪ್ರಧಾನಿ ವಯನಾಡಿಗೆ ಭೇಟಿ ನೀಡಿರೋದು ಒಳ್ಳೆಯದು, ಅವರು ವಯನಾಡಿಗೆ ಭೇಟಿ ಕೊಟ್ಟಿರೋದೇನೋ ಒಳ್ಳೆಯದು, ಆದರೆ Wayanadu ಭೂಕುಸಿತ ವಿನಾಶಕಾರಿಯಾಗಿದ್ದಂತಹ ಒಂದು ದುರಂತ ಆಗಿತ್ತು. ಅವರಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ಯುದ್ಧ ನಿಲ್ಲಿಸೋದಕ್ಕೆ ಅಂತ ಉಕ್ರೇನ್ಗೆ ಅವರು ಭೇಟಿ ನೀಡಲಿದ್ದಾರೆ. ಆದರೆ ಮಣಿಪುರಕ್ಕೆ ಭೇಟಿ ನೀಡೋದಕ್ಕೆ ಪ್ರಧಾನಿ ಮೋದಿ ಅವರಿಗೆ ಇನ್ನೂ ಸಮಯಾವಕಾಶ ಬೇಕಾಗತ್ತೆ ಅಂತ ಎಕ್ಸ್ ಖಾತೆಯಲ್ಲಿ ಕಾಂಗ್ರೆಸ್ನ ಸಂಸದ ಜೈರಾಮ್ ರಮೇಶ್ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಲೇವಡಿ ಮಾಡಿದ್ದಾರೆ.